ನಮಸ್ಕಾರ ಸ್ನೇಹಿತರೆ, welcome back my channel. ಎಲ್ಲರಿಗೂ ಕೃಷಿ ಮೇಳಕ್ಕೆ ಸ್ವಾಗತ. ಇವತ್ತು ನಾವು ಎಲ್ಲಿಗೆ ಬಂದಿದ್ದೀವಪ್ಪ ಅಂದರೆ, ಪುಣ್ಯಕ್ಷೇತ್ರ nandipura ಗ್ರಾಮದಲ್ಲಿ ನಡೆಯುತ್ತಿರುವಂಥ ಕೃಷಿ ಮೇಳಕ್ಕೆ. ಇಲ್ಲಿ ನೋಡ್ಬೋದು, ಸಾಕಷ್ಟು ರೈತರಿಗೆ ಹತ್ತಿರವಾಗುವಂಥ ಮಾಹಿತಿಗಳು ಇಲ್ಲಿ ಸಿಗುತ್ತವೆ. ಪ್ರತಿಯೊಂದು ಕೃಷಿ ಮೇಳಕ್ಕೂ ರೈತರು ಹೋಗಬೇಕು, ಅಲ್ಲಿ ಯಾವ ಥರ ಅವರಿಗೆ ಮಾಹಿತಿಗಳು ಸಿಗುತ್ತವೆ ಅನ್ನೋದನ್ನ ತಿಳ್ಕೋಬೇಕು. ಹಾಗಾಗಿ ಪ್ರತಿಯೊಂದು ಮಾಹಿತಿನೂ ಪಡಿಬೇಕು ರೈತರು. ಯಾವ್ಯಾವ ಬೀಜಗಳು ಉತ್ತಮವಾಗಿರ್ತವೆ, ಯಾವ್ಯಾವ ಗೊಬ್ಬರಗಳು ಉತ್ತಮವಾಗಿರುತ್ತೆ ಅನ್ನೋದ್ರ ಬಗ್ಗೆ ಮಾಹಿತಿಗಳು ಇರ್ತವೆ. ನೋಡ್ಬೋದು, ಯಾವ ಹೆಚ್ಚು ಇಳುವರಿ ಬರುವಂಥ ಬೀಜಗಳು ಸಿಗುತ್ತವೆ ಅನ್ನೋದನ್ನು ಪ್ರತಿಯೊಂದು ಮಾಹಿತಿಗಳು ಇರ್ತವೆ. ಪ್ರತಿಯೊಂದು ಔಷಧಿಗಳ ಬಗ್ಗೆ ಮಾಹಿತಿ ತಿಳಿಬೋದು, ಕೀಟನಾಶಕಗಳು ಎಲ್ಲದ್ರ ಬಗ್ಗೆನೂ ತಿಳ್ಕೋಬೇಕು ಹೋಗಿ. ಪ್ರತಿಯೊಂದು ಕೃಷಿ ಮೇಳದಲ್ಲಿ ನೋಡಿ, ಪ್ರತಿಯೊಂದು ಔಷಧಿಗಳ ಬಗ್ಗೆ ಇಲ್ಲ ಗೊಬ್ಬರದ ಬಗ್ಗೆ ಎಲ್ಲದ್ರ ಬಗ್ಗೆನೂ ಮಾಹಿತಿ ತಿಳಿಸ್ಕೊಡ್ತಾರೆ. ಪ್ರತಿಯೊಂದು ಕಂಪ್ನಿಯವರು ಬಂದಿರ್ತಾರೆ, ಎಲ್ಲ ಕೇಳಿ ತಿಳಿಬೇಕು ರೈತರು, ಪ್ರತಿಯೊಬ್ಬ ರೈತರು. ಗೊಬ್ಬರದ ಬಗ್ಗೆ, ಬೀಜಗಳ ಉತ್ತಮವಾದ ಬೀಜಗಳ ಬಗ್ಗೆ ಮಾಹಿತಿ ತಿಳಿಸ್ಕೊಡ್ತಾರೆ. ಕೇಳಬೇಕು ರೈತರು. ನೋಡ್ರಿ, ಯಾವ ಕಾಳು ಉತ್ತಮವಾಗಿರುತ್ತೆ, ನೋಡ್ರಿ, ಯಾವುದು ಔಷಧಿಗಳು ಸಿಂಪಡಿಸ್ಬೋದು ಹೊಲಗಳಿಗೆ, ಎಲ್ಲದ್ರ ಬಗ್ಗೆನೂ ಮಾಹಿತಿ ಇರುತ್ತೆ. ರೈತರು ಹೋಗಿ ವಿಚಾರಿಸ್ಬೇಕು ಇಂಥ ಕಡೆ, ಎಲ್ಲದ್ರ ಬಗ್ಗೆನೂ ಮಾಹಿತಿ ತಿಳಿಸ್ಕೊಡ್ತಾರೆ. ಕಂಪ್ನಿಯವರು ಇಲ್ಲಿ ಇರ್ತಾರೆ, ಪ್ರತಿಯೊಂದು ಕೌಂಟ್ರಲ್ಲೂ ಇರ್ತಾರೆ ಕಂಪ್ನಿಯವರು.
ಔಷಧಿಗಳಾಗಿರ್ಬೋದು, ಉತ್ತಮವಾದ ಬೀಜಗಳಾಗಿರ್ಬೋದು, ಮೆಕ್ಕೆಜೋಳ ಪ್ರತಿಯೊಂದು ಎಲ್ಲಾದರೂ ಕಾರ್ಯಕ್ರಮದಲ್ಲಾದರೂ ರೈತರಿಗೆ ಉಪಯೋಗ ಆಗೋ ಹಾಗೆ ಕೃಷಿ ಮೇಳಗಳನ್ನ ಇಟ್ಟಿರ್ತಾರೆ. ನೋಡಬೇಕು, ತಿಳ್ಕೋಬೇಕು ಅದ್ರ ಬಗ್ಗೆ ಹೆಚ್ಚು ಹೆಚ್ಚು ಮಾಹಿತಿನ. ಪ್ರತಿ ವರ್ಷದಂತೆ ಈ ವರ್ಷವೂ ಆಯೋಜನೆ ಮಾಡಿದ್ದಾರೆ ಕೃಷಿ ಮೇಳನ nandipura ದಲ್ಲಿ. ಪ್ರತಿ ವರ್ಷ ರೈತರಿಗೆ ಅನುಕೂಲ ಆಗುವ ಹಾಗೆ ಪುಣ್ಯಕ್ಷೇತ್ರ nandipura ಮಠದ ಗುರುಗಳು ಶ್ರೀ ಡಾಕ್ಟರ್ ಮಹೇಶ್ವರ ಸ್ವಾಮೀಜಿಯವರು ಪ್ರತಿ ವರ್ಷ ಏರ್ಪಡಿಸಿರ್ತಾರೆ ಕೃಷಿ ಮೇಳನ. ನೋಡ್ರಿ ಎಷ್ಟು ಸೊಗಸಾಗಿದಾವೆ ನೋಡ್ರಿ ಕಂಪ್ನಿಯಿಂದ ಮೆಕ್ಕೆಜೋಳಗಳು. ಯಾವ ಥರ ಗ್ರೋತ್ ಆಗಿದೆ ನೋಡ್ರಿ ಮೆಕ್ಕೆಜೋಳ, ಅದನ್ನು ಇಟ್ಟಿದ್ದಾರೆ. ವಿಧ ವಿಧವಾದ ಕಂಪ್ನಿಗಳ ಪ್ರಾಡಕ್ಟ್ ಇರ್ತವೆ, ಬೀಜಗಳು ಇರ್ತವೆ, ಔಷಧಿಗಳು ಇರ್ತವೆ. ಎಲ್ಲದ್ರ ಬಗ್ಗೆನೇ ಕೇಳಿ ತಿಳ್ಕೋಬೇಕು. ಇನ್ನೂ ಭಾಳಷ್ಟು ಇದ್ದಾವೆ. ನಾವಿನ್ನು ಸ್ವಲ್ಪ ಅಷ್ಟೇ ವಿಡಿಯೋ ಮಾಡಿರೋದು. ಇನ್ನೂ ಹೆಚ್ಚೆಚ್ಚು ರೈತರಿಗೆ ಬೇಕಾಗುವಂಥ ಉಪಕರಣಗಳು ಭಾಳಷ್ಟು ಇದ್ದಾವೆ. ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಯಿತು ಅಂತ ತಿಳ್ಕೊಳ್ತೀನಿ.
ಪ್ರತಿ ವರ್ಷವೂ krushimela ಇಟ್ಟಿರ್ತಾರೆ nandipura ಗ್ರಾಮದಲ್ಲಿ. ಇನ್ನು ಹೆಚ್ಚು ಹೆಚ್ಚು ರೈತರು ಇದ್ರ ಬಗ್ಗೆ ತಿಳಿದುಕೊಳ್ಳಬೇಕು, ಇದ್ರ ಬಗ್ಗೆನ ಮಾಹಿತಿ ಪಡೆದುಕೊಳ್ಳಬೇಕು. ನೋಡಿ ಇಲ್ಲಿ ಯಾವ ಥರ ಗ್ರೋತ್ ಆಗಿದೆ ನೋಡ್ರಿ ಮೆಕ್ಕೆಜೋಳಗಳು ಎಲ್ಲ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲ್ಗೆ. ಇನ್ನೂ ಹೆಚ್ಚು ಹೆಚ್ಚು ವಿಡಿಯೋ ಮಾಡೋದಕ್ಕೆ ಪ್ರೋತ್ಸಾಹ ಸಿಕ್ಕಂತಾಗುತ್ತದೆ. ನಮಸ್ಕಾರ ಎಲ್ಲರಿಗೂ.